ಮೊದಲೇ ಹೇಳಿ ಕೇಳಿ ಹಳ್ಳಿ ಮುಂಡೆ ಇದು. ನಮ್ಮ ಅಡ್ಡು ಮರಿಯಪ್ಪನ ಹಿಡ್ಕೊಬಿಟ್ಟಿದ್ದಾನೇನೋ ಕಾಣೆ. ಇರಲಿ, ಇವತ್ತು ಹೇಗಾದರೂ ಮಾಡಿ ಆ ಹಳ್ಳಿ ಅಕ್ಕಿ ದಿಕ್ಕನ್ನು ತಪ್ಪಿಸಿ ನನ್ನ ಹೃದಯದ ಬಂದಿಯಾಗಿ ಮಾಡ್ಕೊಡ್ಬೇಕು. ಇಲ್ಲ ಅಂದರೆ ಈ ಜೀವ ಈ ಭೂಮಿಯಲ್ಲಿ ಹುಟ್ಟು ವ್ಯರ್ಥ ಆಗ್ಬಿಡುತ್ತೆ. ಇರಲಿ, ಹೇಗಾದರೂ ಮಾಡಿ ಇವತ್ತು ಕುದುರಿಸ್ಬಿಡ್ಬೇಕು. ಆ ಹುಡುಗಿ ಈ ಕಡೆನೇ ಬರ್ತಾ ಇದೆ, ಬರ್ಲಿ ಬರ್ಲಿ, ಇವತ್ತು ಹೇಗಾದ್ರೂ ಮಾಡಿ.
ಡೈರೆಕ್ಟ್ರೇ, ಬಂದು ತುಂಬಾ ಹೊತ್ತಾಗೋಯ್ತಾ?
ಹಾಂ ಹೇಳಿ.
ನಾನು ಆಗ್ಲೇನೆ ಬರ್ಬೇಕು ಅಂತ ಅನ್ಕೊಂಡಿದ್ದೆ. ದಾರಿ ಮಧ್ಯ ಶಂಕರೇಗೌಡರು ಸಿಕ್ಬಿಟ್ಟು ಮಾತಾಡ್ತಾ ನಿಂತ್ಕೊಂಡ್ಬಿಟ್ರಾ?
ಆ ಸಂಕ್ರೇಗೌಡ್ರಿಗೆ ಅವತ್ತೇ ಹೇಳಿದ್ದೀನಿ, ನಮ್ಮ ಹುಡುಗಿ ಮೇಲೆ ಕಣ್ಣು ಹಾಕ್ಬಿಡಿ ನೀವು, ಈಗ ತಾನೇ ಅವಳು ಹೊಸ ಹುಡುಗಿ, ಈಗ ಟ್ರೈನಿಂಗ್ ಕೊಡ್ತಾ ಇದ್ದೀನಿ ಅಂತ.
ಏನಂತ? ಆ ಆ ಆ
ಆ ಸಂಕ್ರೇಗೌಡ್ರು ಯಾಕೆ ಹೋಗಿದ್ದೆ ನೀನು?
ಆ ನಾನು ಹೋಗಿರ್ಲಿಲ್ಲ, ಅವರೇ ನನ್ ತಕ್ ಬಂದಿದ್ರು.
ನೆಟ್ಗಿಲಿ ಬರ್ಬೇಕು ತಾನೆ.
ಆ
ಬರ್ಲಿ ಬರ್ಲಿ, ಅವ ಹಿಂಗೆ ತೊರೆ ಚಾಕ್ಣಿಗೆ ಹೋಗಿ ಹೊಡಿತೀನಿ ಅವ್ರಿಗೆ. ಇಲ್ಲಲ್ಲ, ಸರಿ ಸರಿ ಆಯಿತು, ಶುರು ಮಾಡ್ಬಿಡ್ತೀನಿ.
ಸರಿ. ಆ ಆ ಇಷ್ಟೊಂದು ಅರ್ಜೆಂಟಲ್ಲಿದ್ದೀರ, ಏನು ಶುರು ಮಾಡ್ತೀರಾ?
ಏನ ಅಂದರೆ ಅದೇ ಆ್ಯಕ್ಟಿಂಗ್ನ ಚೆನ್ನಿ.
ಆ ಸರಿ ಸರಿ ಆಯ್ತು. ಆ ನೀವು ಮಾಡ್ತಾ ಇರಿ, ನಿಮ್ದನ್ನ ನೋಡ್ಕೊಂಡು ನೋಡ್ಕೊಂಡು ನಾ ಮಾಡ್ತೀನಿ.
ಏನಪ್ಪ ಇದು, ನಾನು ನೋಡ್ಕೊಂಡು ನೋಡ್ಕೊಂಡು ಮಾಡೋದಂತಲ್ಲ ಏನ ಕಾಣಲ್ಲ.
ಅಂದ್ರೆ ನೀವು ಆಕ್ಟಿಂಗ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ನೀವು ಮಾಡೋ ಆಕ್ಟಿಂಗ್ನ ನೋಡ್ಕೊಂಡು ನೋಡ್ಕೊಂಡು ನಾನು ಮಾಡ್ತೀನಿ ಅಂತ ಹೇಳಿದೆ.
ನೋಡ್ತೀನಿ, ಆ್ಯಕ್ಟಿಂಗ್ ಮಾಡೋದು ಅಷ್ಟು ಸುಲಭ ಅಲ್ಲ.
ಆ ಆ
ಮನಸ್ಸು ಸ್ಥಿರವಾಗಿರ್ಬೇಕು, ಎಲ್ಲಂದ್ರಲ್ಲಿ ಹರಿ ಬಿಡಬಾರ್ದು. ಮೈನ ಸ್ವಲ್ಪ ಫ್ರೀ ಫ್ರೀ ಬಿಟ್ ಮಾಡಬೇಕು.
ಯೋ, ನಿಜ ಹೇಳು, ನೀನು ಎಲ್ಲರೂ ಸಂಸಾರ ಸಮೇತ ಕೂತ್ಕೊಂಡು ನೋಡೋ ಪಿಕ್ಚರ್ ತೆಗಿತಾ ಇದೀಯಾ, ಇಲ್ಲ ಬರೀ ಗಂಡು ಹುಡುಗರು ಮಾತ್ರ ನೋಡೋ ಪಿಕ್ಚರ್ ತೆಗಿತಾ ಇದೀಯಾ?
ಹಾಂ, ನಾನು ಪಕ್ಕ ಎಂಟರ್ಟೈನ್ಮೆಂಟ್ ಫಿಲಮ್ ಪಿಕ್ಚರ್ ತೆಗೆಯೋದು.
ಹಾ, ಮತ್ತೆ ಅದೇನದು ಅಲ್ಲಿ ಪ್ರೀ ಬಿಡು, ಇಲ್ಲಿ ಟೈಟಾಗಿ ಹಿಡ್ಕೊ ಅಂತ ಏನೇನೋ ಹೇಳ್ತಾ ಇದೀಯೇ, ಏನೇನೋ ಹೇಳ್ಬಿಟ್ಟು ತಲೆಯಲ್ಲಿ ಹುಳ ಬಿಡ್ತಾ ಇದೀಯಾ ಹೆಂಗೆ ಅಂತ?
ಏನಪ್ಪ ಇದು, ಒಳ್ಳೆ ಹಿಂಗ್ ತಿಂಗ್ ಮಂಗ್ನಂಗ್ ಆಡ್ತೈತಲ್ಲ, ಇದಕ್ಕೆ ಬೆರ್ಗ್ ಬರ, ಇದಕ್ಕೆಲ್ಲ ಮೊಲ್ಲಾಗ್ರು ಬರ.
ಏ ಏನ್ ಮಾತು ಅಂತ ಆಡ್ತಾ ಇದೀಯ ಅಂತ ಇಲ್ಲಿ ನೋಡಿಲಿ, ನನ್ ಮುಖ ನೋಡ್ಕೊಂಡ್ ಮಾತಾಡು. ಒಳಗೊಳಗೆ ಏನಾದ್ರು ಮಾತಾಡ್ಕೋತು ಅಂತಂದ್ರೆ ಹೊಟ್ಟೆ ಒಳಗೆ ಕೈ ಹಾಕಿ ಬೋಟಿ ತೆಗೆದ್ಬಿಡ್ತೀನಿ ಅಷ್ಟೇ.
ಹಾಂ ನೋಡ್ ಚೆನ್ನಿ, ನೀನು ಸಿನಿಮಾದಲ್ಲಿ ನಂಬರ್ ಒನ್ ಹೀರೋಯಿನ್ ಆಗಬೇಕು ಅಂದರೆ ನಾನು ಮಾಡ್ದಂಗೆಲ್ಲ ಮಾಡ್ಕೋಬೇಕು.
ಅಲ್ಲಿದೆಯೋ ಇಲ್ವೋ? ಹೀರೋಯಿನ್ ಆಗ್ಬೇಕು ಅಂತ ತಾನೇ ಹುಡಿಕೊಂಡು ನಿನ್ನ ಹತ್ರ ಬಂದಿರೋದು ನಾನು.
ನೀನು ಜಾಸ್ತಿ ರೋಪ್ ಹಾಕಿದ್ರೆ ಇಲ್ಲಿ ನಮ್ಮೂರಲ್ಲಿ ಹೆಂಗೆ ಒಳ್ಳೊಳ್ಳೆ ಫಿಗರ್ಗಳು ಬಂದವೆ, ಅಲ್ಲೇ ಚೆನ್ನಾಗಿರೋ ಒಳ್ಳೆ ಫಿಗರ್ ನೋಡಿ ಅವ್ರನ್ನ ಹೀರೋಯಿನ್ ಮಾಡ್ಬಿಡ್ತೀನಿ ಅಷ್ಟೇ.
ಹಾ ಹಾ ಅಯ್ಯಯ್ಯೋ,
ನೀ ಈ ಥರ ರೋಪ್ ಗೀಪ್ ಹಾಕೋದು ಅಂತ ನಡೀದಿಲ್ಲ.
ಪ್ಲೀಸ್ ಬೇಡಯ್ಯ, ನಿನ್ನನ್ನೇ ನಂಬ್ಕೊಂಬಂದಿದ್ದೀನಿ ಗೊತ್ತಾ ನಾನು.
ಹಾಂ, ಹಂಗೆ ಬಾ ದಾರಿಗೆ, ಸಾಕು ಸಾಕು, ಇಲ್ಲ ಉಜ್ಬೇಡ ಇಲ್ಲಿ.
ನೋಡ್ ಚಿನ್ನಿ, ನಾನು ಹೇಳ್ದಂಗೆ ಕೇಳ್ಕೊಂಡಿರೋ, ಸೈಲೆಂಟಾಗಿ ಇರಬೇಕು, ಸರಿನಾ?
ಆ ಆ ಆ ಆ
ಸರಿ, ಕೊಡಿ ನಿನ್ನ ಕೈನ.
ಅದು ತಗೊಂಡು ಏನು ಮಾಡ್ತೀಯ?
ಹಾಂ, ಯಾವ ಬ್ಯಾಂಕಲ್ಲಿ ಎಷ್ಟೆಷ್ಟು ದುಡ್ಡು ಮಡಗಿ ಅಂತ ಹೆಬ್ಬೆಟ್ಟು ಮಡಗಿಸ್ಕೊಂಡು ನೋಡ್ತೀನಿ ಅಂತ.
ನನ್ನ ಹತ್ರ ಯಾವ ಬ್ಯಾಂಕಲ್ಲೂ ಅಕೌಂಟೇ ಇಲ್ಲ.
ಹಾಂ, ಮತ್ತೆ ಕೈ ಯಾಕೆ ಅಂದ್ರೆ ಕೊಡ ತಕ್ಷಣ ಕೊಡ್ಬೇಕು ನೀನು. ನಿನ್ನ ಕೈ ತಗೊಂಡು ನೆಕ್ಕರ ಇಲ್ಲಿ.
ಯಾರಿಗೆ ಗೊತ್ತು ಕಚ್ಕೊಂಡು ತಿನ್ಗಿನ್ಬಿಡ್ತೀಯೇನೋ ಅಂತ.
ಓ ಅಪರಂಜಿ ಕೈ ನಿಂದು ಅಂತ.
ಮತ್ತೆ ಏನಕ್ಕೆ ಕೇಳ್ತೀಯ ಮತ್ತೆ ಅಪ್ರಾಚಿ ಕೈ ಎಲ್ಲ ಅಂದಮೇಲೆ?
ಮತ್ತು ನಾವು ಇರೋ ನಾವು ಹೇಳಿ ನಾವು ಡೈರೆಕ್ಟ್ ನಾವು ಡೈರೆಕ್ಟ್ ಇಲ್ಲಿ ನಾನು ಹೇಳ್ದಂಗೆ ಕೇಳ್ಬೇಕು ನೀನು. ಹಾಂ, ಬಾಯಿಲಿ ಹತ್ರಕ್ಕೆ ಹಂಗೆ. ಹ್ಞೂ, ಸ್ವಲ್ಪ ಕಣ್ಣು ಮುಚ್ಚಬೇಕು, ನಮ್ಗೆ ಹಿಂಗೆ ಆಗೋದಿಲ್ಲ.
ನೀನು ಆಗ್ಲೇನೆ ಕಣ್ಣು ಮುಚ್ಕೊಂತ ಹೇಳ್ಬಿಟ್ಟೆ, ಕೈ ಎಲ್ಲೆಲ್ಗೋ ತಗೋಬತ್ತಾ ಇದೆ. ನನಗೆ ಕಣ್ಣು ಮುಚ್ಚಕ್ಕೆ ಭಯ.
ಹಾಂ ಆಯ್ತಾಯ್ತು, ಕಣ್ಣು ಮುಚ್ಬಿಡ ಮ್ಯಾಕ್ ನೋಡು.
ಆ
ಹ್ಞೂ
ಏನ್ ಕೈನ ಮುರಿದ್ಗಿರ್ದ ಹಾಕ್ಬಿಡ್ತೀಯ ಹೆಂಗೆ ಅಂತ? ಅದೇ ನಾವು ಬಿಟ್ಟಂಗ್ ಬಿಡ್ತಾ ಇದೀಯ ಕೈಯ.
ನೋಡ್ ಚೆನ್ನಿ, ನೀನು ಸಿನಿಮಾದಲ್ಲಿ ಹೀರೋಯಿನ್ ಹೀರೋಯಿನ್ ಆಗಬೇಕು ಅಂದರೆ ಸುಮ್ಮನೆ ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡು ನಾನು ಹೇಳ್ದಂಗೆ ಕೇಳು, ಸರಿನಾ?
ಹಾಂ ಹ್ಞೂ ಸರಿ ಆಯಿತು. ಹ್ಞೂ ಹಾಂ ಈಗೇನು?
ಸೈಲೆಂಟಾಗಿ ನಿಂತ್ಕೋಬೇಕು. ಹಾಂ, ಎಲ್ಲಿ ಈಗ ನೀನು ಬಂದು ನಾನು ತಪ್ಕೋಬೇಕು.
ಹಾಂ ಹಾಂ
ಯಾವ ರೀತಿ ಅಂದರೆ, ಈಗ ನಾನು ಹೊಸಕೆರೆ ಏರಿ ಮೇಲಿದ್ದೀನಿ, ಸೈಲೆಂಟಾಗಿ ಒಂದು ಸ್ಟೆಪ್ಪಲ್ಲಿ ಬಂದು ಬಂದು ತಪ್ಕೋಬೇಕು.
ಹಾಂ
ಯಾಕೆ ಹೇಳು?
ಹಾಂ
ಹೆಂಗೆ ಕ್ಲೋಸಿಂಗ್ ಕೊಡ್ತೀನಿ ಅಂತ ನಾನು ನೋಡಬೇಕು.
ಇದು ಯಾವ ಸೀಮೆ ಆ್ಯಕ್ಟಿಂಗು ಅಂತ? ಸರಿ, ಈಗೇನು ಬರ್ಬೇಕಾ?
ಬಂದು ತಪ್ಕೋಬೇಕು.
ಬಂದು ತಪ್ಕೋಬೇಕಾ?
ರೊಮ್ಯಾಂಟಿಕ್ ರೊಮ್ಯಾಂಟಿಕ್ ಹಾಂ, ರೊಮ್ಯಾಂಟಿಕ್ ಅನ್ನೋದು ಬರಬೇಕು, ರೊಮ್ಯಾಂಟಿಕ್.
ರೊಮ್ಯಾಂಟಿಕ್ ಆಗಿ ತಪ್ಕೋಬೇಕಾ? ಅದೇ ನಾನು ರೊಮ್ಯಾಂಟಿಕ್ ಆಗಿ ಓಡ್ ಬಂದು ನಿನ್ನನ್ನು ತಪ್ಕೊಂಡ್ರೆ ನನಗೆ ಭಯ, ನೀನೆಲ್ಲಿ ಉಸಿರು ಕಟ್ ಸತ್ತೋಯ್ತೀಯೋ ಅಂತ.
ಹಾಂ, ಆಯ್ತಾಯ್ತು, ಕೇಳು, ಯಾರು ಸತ್ತೋದರಿಲ್ಲ ಅಂತ ಅಮ್ಮ ನೋಡೋಣ, ಬಂದು ತಪ್ಕೋ.
ಹಾಂ
ರೊಮ್ಯಾಂಟಿಕ್ ಅನ್ನೋದು ಬರಬೇಕು.
ಹಂಗೆ ಅಂದರೆ ನೀನು ಸತ್ತೋದ್ರೆ ನೀ ಮಾಡ್ಬೇಕಾಗಿರೋ ಪೂಜೆನ ಬೇರೆಯವ್ರು ಮಾಡ್ತಾರಲ್ಲ ಅಂತ ಅಷ್ಟೇನೆ.
ಎಲ್ಲಿ ಹೇಳು? ಪರವಾಗಿಲ್ಲ, ನಾನು ಮಾಡ್ತೀನಿ ಮಗಳು, ಬಾ.
ಸರಿ,
ರೊಮ್ಯಾಂಟಿಕ್ ಮೂರು ಬಾ. ಹಾಂ,
ಅದು ಎಲ್ಲಿಂದ ಬರ್ತದೆ?
ನಿಮ್ಮ ಅಮ್ಮ ಕೋಣೆಯಿಂದ ಬರ್ತದ,
ನಿಮ್ ನಿಮ್ಮವನ್ ಕೋಣೆನ ಬೊಗ್ಗೆಕ್ ಹಾಕಿದೀಯಾ?
ಹೇಳ್ದಷ್ಟು ಕೇಳು ಅಷ್ಟೇ. ಹಾಂ, ನಿಮ್ಮಮ್ಮ ಕೋಣೆಯಿಂದ.
ಹಾಂ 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 ಸರಿ, ಹಂಗಾದ್ರೆ ಪರವಾಗಿಲ್ಲ, ನಮ್ಮವನ್ ಕೋಣೆಯಿಂದನೇ ಬರಲಿ.
ಹಾಂ ಬಾ, ಮತ್ತೆ ಹೇಳ್ದಷ್ಟು ಕೇಳ್ಕೊ ಬಾ, ಸೈಲೆಂಟಾಗಿ ಬಾ.
ಈಗ.